Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 20-7-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮಾಯಾ ರಾವಣನ ಸಂಘದಲ್ಲಿ ಬಂದು ನೀವು ಅಲೆದಾಡಿದ್ದೀರಾ. ಮಾಯಾ ರಾವಣನ ಸಂಘದಲ್ಲಿ ಸಿಕ್ಕಿ ಹಾಕಿಕೊಂಡು ಪವಿತ್ರ ಸಸಿಗಳಾದ ನೀವು ಅಪವಿತ್ರ ಆಗಿದ್ದೀರಾ. ಈಗ ಪುನಃ ಪವಿತ್ರರಾಗಿ. ಇಂದಿನ ಪ್ರಶ್ನೆಯಾಗಿದೆ, ಪ್ರತಿಯೊಬ್ಬ ಮಗುವಿಗೂ ಸ್ವಯಂನ ಬಗ್ಗೆ ಯಾವ ಮಾತಿನಲ್ಲಿ ಆಶ್ಚರ್ಯ ಆಗುತ್ತದೆ? ಪರಮಾತ್ಮ ತಂದೆಗೆ ಮಕ್ಕಳ ಯಾವ ಮಾತನ್ನು ನೋಡಿ ಆಶ್ಚರ್ಯ ಆಗುತ್ತದೆ? ಉತ್ತರ: ಮಕ್ಕಳಿಗೆ ಸ್ವಯಂನ ಬಗ್ಗೆ ಆಶ್ಚರ್ಯ ಆಗುತ್ತದೆ. ಮೊದಲು ನಾನು ಏನಾಗಿದ್ದೆ ಅಂದರೆ ಮೊದಲು ನಾನು ದೇವತೆಯಾಗಿದ್ದೆ. ಮೊದಲು ನಾನು ಯಾರ ಮಗು ಆಗಿದ್ದೆ? ಮೊದಲು ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೆ. ಇಂತಹ ತಂದೆಯ ಮೂಲಕ ನಮಗೆ ಆಸ್ತಿ ಸಿಕ್ಕಿತ್ತು. ಯಾವ ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಕ್ಕಿತ್ತೋ ಅದೇ ಪರಮಾತ್ಮ ತಂದೆಯನ್ನು ನಾನು ಮರೆತು ಬಿಟ್ಟಿದ್ದೆ. ರಾವಣ ಈ ಸೃಷ್ಟಿಗೆ ಬಂದ ತಕ್ಷಣ ನಾಲ್ಕೂ ಕಡೆ ರಾವಣನ ಹಿಮ ಎಷ್ಟು ಬಿತ್ತು ಅಂದರೆ ರಚಯಿತ ಮತ್ತು ರಚನೆ ಎಲ್ಲವನ್ನು ನಾನು ಮರೆತು ಬಿಟ್ಟೆ. ಪರಮಾತ್ಮ ತಂದೆಗೂ ಕೂಡ ಮಕ್ಕಳನ್ನು ನೋಡಿ ಆಶ್ಚರ್ಯ ಆಗುತ್ತದೆ. ಯಾವ ಮಕ್ಕಳನ್ನು ನಾನು ಇಷ್ಟು ಶ್ರೇಷ್ಠ ಆತ್ಮರನ್ನಾಗಿ ಮಾಡಿದ್ದೇನೋ, ಯಾವ ಮಕ್ಕಳಿಗೆ ನಾನು ರಾಜ್ಯಭಾಗ್ಯವನ್ನು ಕೊಟ್ಟಿದ್ದೇನೋ ಅದೇ ಮಕ್ಕಳೇ ನನಗೆ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ ಅನ್ನುವ ಮಾತನ್ನು ನೋಡಿ ಪರಮಾತ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ರಾವಣನ ಸಂಘದಲ್ಲಿ ಬಂದು ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದೀರಾ. Omshanti. ನೀವೀಗ ಏನನ್ನು ಯೋಚಿಸುತ್ತಿದ್ದೀರಾ? ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪ್ರತಿಯೊಬ್ಬ ಜೀವಾತ್ಮರಿಗೂ ಕೂಡ ಸ್ವಯಂನ ಬಗ್ಗೆ ಆಶ್ಚರ್ಯ ಆಗುತ್ತದೆ. ಮೊದಲು ನಾನು ಏನಾಗಿದ್ದೆ ಅಂದರೆ ಮೊದಲು ನಾನು ದೇವತೆ ಆಗಿದ್ದೆ. ಮೊದಲು ನಾನು ಯಾರ ಮಗು ಆಗಿದ್ದೆ? ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೆ ಮತ್ತು ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ನನಗೆ ಆಸ್ತಿ ಸಿಕ್ಕಿತ್ತು. ಪುನಃ ಇಂತಹ ತಂದೆಯನ್ನು ನಾನು ಮರೆತು ಬಿಟ್ಟೆ. ನಾನು ಸತೋ ಪ್ರಧಾನ ಜಗತ್ತಿನಲ್ಲಿ ಸಂಪೂರ್ಣ ವಿಶ್ವಕ್ಕೆ ಮಾಲೀಕ ಆಗಿದ್ದೆ. ಸತೋ ಪ್ರಧಾನ ಜಗತ್ತಿನಲ್ಲಿ ನಾನು ಬಹಳಷ್ಟು ಸುಖಿಯಾಗಿದ್ದೆ. ನಂತರ ನಾನು ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬಂದೆ. ರಾವಣ ಈ ಸೃಷ್ಟಿಗೆ ಬಂದ ತಕ್ಷಣ ಸೃಷ್ಟಿಯ ನಾಲ್ಕು ಕಡೆ ಎಷ್ಟು ಹಿಮ ಬಂತು ಅಂದರೆ ರಚಯಿತ ಮತ್ತು ರಚನೆಯನ್ನು ನಾನು ಮರೆತು ಬಿಟ್ಟೆ. ಹಿಮ ಬೀಳುವಾಗ ಮನುಷ್ಯರು ಮಾರ್ಗವನ್ನೇ ಮರೆತು ಬಿಡುತ್ತಾರೆ. ಹಿಮ ಬೀಳುವಾಗ ಮನುಷ್ಯರಿಗೆ ದಾರಿಯೇ ಕಾಣುವುದಿಲ್ಲ. ಅಂದ ಮೇಲೆ ನಮ್ಮ ಮನೆ ಯಾವುದು, ನಾವು ಎಲ್ಲಿಯ ನಿವಾಸಿಗಳಾಗಿದ್ದೆವು ಅನ್ನುವುದನ್ನು ನಾವು ಮರೆತು ಬಿಟ್ಟಿದ್ದೇವೆ. ಈಗ ಪುನಃ ಪರಮಾತ್ಮ ತಂದೆ ನೋಡುತ್ತಿದ್ದಾರೆ, ನನ್ನ ಮಕ್ಕಳು ಅಂದರೆ ಯಾವ ಮಕ್ಕಳಿಗೆ ಇಂದಿನಿಂದ 5000 ವರ್ಷದ ಮೊದಲು ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗಿದ್ದೆ, ಆ ಮಕ್ಕಳು ಬಹಳಷ್ಟು ಆನಂದದಲ್ಲಿ ಇದ್ದರು, ಖುಷಿಯಲ್ಲಿ ಇದ್ದರು.
ಅಂತಹ ಭಾರತ ಭೂಮಿಗೆ ಪುನಃ ಏನಾಯಿತು? ಹೇಗೆ ಎಲ್ಲಾ ಮಕ್ಕಳು ರಾವಣ ರಾಜ್ಯಕ್ಕೆ ಬಂದರು? ಪರರಾಜ್ಯದಲ್ಲಿ ಅವಶ್ಯವಾಗಿ ದುಃಖವೇ ಸಿಗುತ್ತದೆ. ಮಕ್ಕಳು ಎಷ್ಟೊಂದು ಅಲೆದಾಡಿದ್ದಾರೆ, ಅಂಧಶ್ರದ್ಧೆಯಲ್ಲಿ ಪರಮಾತ್ಮ ತಂದೆಯನ್ನು ಹುಡುಕುತ್ತಿದ್ದಾರೆ. ಆದರೆ ಪರಮಾತ್ಮ ತಂದೆ ಎಲ್ಲಿ ಸಿಗಲು ಸಾಧ್ಯ? ಪರಮಾತ್ಮ ತಂದೆಯನ್ನು ನೀವು ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುತ್ತೀರಾ. ಅಂದ ಮೇಲೆ ಅಂತಹ ಪರಮಾತ್ಮ ತಂದೆ ಪುನಃ ನಿಮಗೆ ಹೇಗೆ ಸಿಗಲು ಸಾಧ್ಯ? ಅರ್ಧ ಕಲ್ಪದಿಂದ ನೀವು ಅಲೆದಾಡುತ್ತಾ ಅಲೆದಾಡುತ್ತಾ ಸಂಪೂರ್ಣ ಮಾಯ ಆಗಿ ಬಿಟ್ಟಿದ್ದೀರಾ. ಸ್ವಯಂನ ಅಜ್ಞಾನದ ಕಾರಣ ರಾವಣ ರಾಜ್ಯದಲ್ಲಿ ನೀವು ಎಷ್ಟೊಂದು ದುಃಖದ ಅನುಭವವನ್ನು ಮಾಡಿದ್ದೀರಾ. ಭಕ್ತಿ ಮಾರ್ಗದ ಸಮಯದಲ್ಲಿ ಭಾರತ ದೇಶ ಸಂಪೂರ್ಣ ಬಡದೇಶ ಆಗಿಬಿಟ್ಟಿದೆ. ಪರಮಾತ್ಮ ತಂದೆ ಮಕ್ಕಳ ಕಡೆ ನೋಡುತ್ತಾರೆ. ತಂದೆಗೆ ವಿಚಾರ ಬರುತ್ತದೆ, ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟೊಂದು ಅಲೆದಾಡಿದ್ದೀರಾ ಎಂದು. ಅರ್ಧ ಕಲ್ಪ ನೀವು ಭಕ್ತಿಯನ್ನು ಮಾಡಿದ್ದೀರಾ. ಅರ್ಧ ಕಲ್ಪದಿಂದ ನೀವು ಏಕೆ ಭಕ್ತಿಯನ್ನು ಮಾಡಿದ್ದೀರಾ? ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ನೀವು ಭಕ್ತಿಯನ್ನು ಮಾಡಿದ್ದೀರಾ. ಭಕ್ತಿಯ ನಂತರ ಭಗವಂತ ತಂದೆ ಫಲವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ಯಾವ ಪ್ರಾಪ್ತಿಯನ್ನು ನೀಡುತ್ತಾರೆ, ಯಾವ ಫಲವನ್ನು ನೀಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಸಂಪೂರ್ಣ ಬುದ್ಧುಗಳಾಗಿ ಬಿಟ್ಟಿದ್ದಾರೆ. ಜಗತ್ತಿನ ಜನ ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ. ಈ ಎಲ್ಲಾ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಮೊದಲು ನಾವು ಎಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದೆವು, ಮೊದಲು ನಾವು ಏನಾಗಿದ್ದೆವು, ನಂತರ ನಾವು ಹೇಗೆ ರಾಜ್ಯ ಭಾಗ್ಯವನ್ನು ಆಳುತ್ತಿದ್ದೆವು, ನಂತರ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ರಾವಣನ ಬಂಧನದಲ್ಲಿ ಹೇಗೆ ನಾವು ಬಂಧಿತ ಆದೆವು ಅನ್ನುವ ಮಾತಿನ ಬಗ್ಗೆ ನಿಮ್ಮ ಬುದ್ಧಿಯಲ್ಲಿ ವಿಚಾರ ನಡೆಯಬೇಕು. ನಾವು ಮೊದಲು ಅಪರಂ ಅಪಾರ ದುಃಖದ ಅನುಭವವನ್ನು ಮಾಡುತ್ತಿದ್ದೆವು. ಮೊದಲು ನಮ್ಮ ಜೀವನದಲ್ಲಿ ಅಪರಂ ಅಪಾರ ದುಃಖ ಇತ್ತು. ಮೊಟ್ಟ ಮೊದಲು ನೀವು ಅಪರಂ ಅಪಾರ ಸುಖವನ್ನು ಅನುಭವ ಮಾಡುತ್ತಿದ್ದೀರಿ. ಅಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಮಾಡಬೇಕು, ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಸುಖ ಇತ್ತು, ನಂತರ ಪರರ ರಾಜ್ಯದಲ್ಲಿ ನಾವು ಬಹಳಷ್ಟು ದುಃಖದ ಅನುಭವವನ್ನು ಮಾಡಿದ್ದೇವೆ. ಹೇಗೆ ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಬ್ರಿಟಿಷರ ರಾಜ್ಯದಲ್ಲಿ ನಾವು ಬಹಳಷ್ಟು ದುಃಖದ ಅನುಭವವನ್ನು ಮಾಡಿದ್ದೇವೆ ಎಂದು. ಅಂದ ಮೇಲೆ ನೀವೀಗ ಇಲ್ಲಿ ಕುಳಿತಿದ್ದೀರಾ, ನಿಮ್ಮ ಆಂತರ್ಯದಲ್ಲಿ ಈ ವಿಚಾರ ಬರಬೇಕು, ಮೊದಲು ನಾವು ಏನಾಗಿದ್ದೆವು ಅಂದರೆ ಮೊದಲು ನಾವು ದೇವತೆಗಳಾಗಿದ್ದೆವು. ಮೊದಲು ನಾವು ಯಾರಿಗೆ ಮಕ್ಕಳಾಗಿದ್ದೆವು? ಮೊದಲು ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೆವು. ಪರಮಾತ್ಮ ತಂದೆ ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡಿದ್ದರು. ಪುನಃ ರಾವಣ ರಾಜ್ಯದಲ್ಲಿ ನಾವು ಹೇಗೆ ಸಿಕ್ಕಿ ಹಾಕಿಕೊಂಡೆವು? ನಾವು ರಾವಣ ರಾಜ್ಯದಲ್ಲಿ ಬಹಳಷ್ಟು ದುಃಖವನ್ನು ನೋಡಿದ್ದೇವೆ. ಅಂದರೆ ರಾವಣ ರಾಜ್ಯದಲ್ಲಿ ಬಹಳಷ್ಟು ದುಃಖದ ಅನುಭವವನ್ನು ಮಾಡಿದ್ದೇವೆ. ರಾವಣ ರಾಜ್ಯದಲ್ಲಿ ನಾವು ಬಹಳಷ್ಟು ಕೊಳಕು ಕರ್ಮವನ್ನು ಮಾಡಿದ್ದೇವೆ.
ದಿನ ಪ್ರತಿದಿನ ಕಳೆದಂತೆ ಸೃಷ್ಟಿ ಕೆಳಗಡೆ ಬೀಳುತ್ತಾ ಹೋಯಿತು. ಮನುಷ್ಯರ ಸಂಸ್ಕಾರ ದಿನ ಪ್ರತಿದಿನ ಕಳೆದಂತೆ ವಿಕಾರಿ ಸಂಸ್ಕಾರ ಆಗುತ್ತಾ ಹೋಯಿತು. ಅಂದ ಮೇಲೆ ಈಗ ಮಕ್ಕಳಿಗೆ ಈ ಎಲ್ಲಾ ಮಾತಿನ ಸ್ಮೃತಿ ಬರಬೇಕು. ಪರಮಾತ್ಮ ತಂದೆ ನೋಡುತ್ತಾರೆ, ನೀವೆಲ್ಲರೂ ಪವಿತ್ರ ಸಸಿಗಳಾಗಿದ್ದೀರಿ, ನಿಮಗೆ ನಾನು ರಾಜ್ಯಭಾಗ್ಯವನ್ನು ಕೊಟ್ಟಿದ್ದೆ. ಯಾವ ಮಕ್ಕಳಿಗೆ ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ಕೊಟ್ಟಿದ್ದರೋ ಅದೇ ಮಕ್ಕಳು ಪರಮಾತ್ಮ ತಂದೆಯ ಕರ್ತವ್ಯವನ್ನು ಮರೆತು ಬಿಡುತ್ತಾರೆ. ಪುನಃ ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು ಎಂದು ಬಯಸುತ್ತೀರಾ. ಸತೋ ಪ್ರಧಾನ ಆಗುವುದಕ್ಕೋಸ್ಕರ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಜೀವನದ ಸಂಪೂರ್ಣ ಪಾಪನಾಶ ಆಗುತ್ತದೆ. ಆದರೆ ಮಕ್ಕಳಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಮಕ್ಕಳು ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಬಾಬಾ ನಾವು ನಿಮ್ಮ ನೆನಪನ್ನು ಮರೆತು ಹೋಗುತ್ತೇವೆ ಎಂದು. ಅರೆ, ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಪಾಪ ಹೇಗೆ ನಾಶ ಆಗಲು ಸಾಧ್ಯ? ಒಂದನೆಯದಾಗಿ ನೀವು ವಿಕಾರಕ್ಕೆ ವಶ ಆಗಿ ಕೆಳಗಡೆ ಬಿದ್ದು ಪತಿತರಾಗಿದ್ದೀರಾ ಮತ್ತು ಎರಡನೆಯದಾಗಿ ಪುನಃ ಪರಮಾತ್ಮ ತಂದೆಗೆ ನೀವು ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡಿದ್ದೀರಾ. ಮಾಯೆಯ ಸಂಘದಲ್ಲಿ ನೀವು ಸಂಪೂರ್ಣ ಕೆಳಗಡೆ ಬಿದ್ದಿದ್ದೀರಾ. ಮಾಯೆಯ ಸಂಘದಲ್ಲಿ ಸಿಕ್ಕಿ ಹಾಕಿಕೊಂಡು ನೀವು ಇಷ್ಟೊಂದು ಕೆಳಗಡೆ ಬಿದ್ದಿದ್ದೀರಾ. ಯಾವ ಪರಮಾತ್ಮ ತಂದೆ ನಿಮ್ಮನ್ನು ಆಕಾಶದಷ್ಟು ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೋ ಅಂತಹ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆಯನ್ನು ನೀವು ತೋರಿಸುತ್ತೀರಾ. ಮಾಯೆಯ ಸಂಘದಲ್ಲಿ ಸಿಕ್ಕಿ ಹಾಕಿಕೊಂಡು ನೀವು ಇಂತಹ ಕಾರ್ಯವನ್ನು ಮಾಡಿದ್ದೀರಾ. ಈ ಎಲ್ಲಾ ವಿಚಾರ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನೀವೀಗ ಸಂಪೂರ್ಣ ಕಲ್ಲು ಬುದ್ಧಿಯವರು ಆಗಬಾರದು. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ನಾನು ನಿಮಗೆ ಬಹಳ ಒಳ್ಳೆಯ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತೇನೆ. ಹೇಗೆ ಬಾಂಬೆಯಲ್ಲಿ ಸಂಘಟನೆಯನ್ನು ಸೇರಿಸಿದ್ದರು, ನೀವು ಆ ಸಂಘಟನೆಯಲ್ಲಿ ಇರುವಂತವರಿಗೆ ತಿಳಿಸಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಭಾರತದ ನಿವಾಸಿಗಳೇ, ನಾನು ನಿಮಗೆ ರಾಜ್ಯಭಾಗ್ಯವನ್ನು ಕೊಟ್ಟಿದ್ದೆ, ನೀವು ಸ್ವರ್ಗದ ದೇವತೆಗಳಾಗಿದ್ದೀರಿ. ಪುನಃ ನೀವು ರಾವಣ ರಾಜ್ಯಕ್ಕೆ ಹೇಗೆ ಬಂದಿರಿ? ಸ್ವರ್ಗದ ನಿವಾಸಿಗಳಾಗಿದ್ದ ನೀವು ರಾವಣ ರಾಜ್ಯಕ್ಕೆ ಬರುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆದಂತಹ ಪಾತ್ರ ಆಗಿದೆ. ನೀವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳುವ ಕಾರಣ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಮತ್ತು ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬಲೆ ಎಲ್ಲರೂ ಇಲ್ಲೇ ಕುಳಿತಿದ್ದೀರಾ, ಆದರೆ ಒಬ್ಬರ ಬುದ್ಧಿ ಒಂದು ಕಡೆ ಹೋದರೆ ಇನ್ನೊಬ್ಬರ ಬುದ್ಧಿ ಇನ್ನೊಂದು ಕಡೆ ಹೋಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ವಿಚಾರ ಇರಬೇಕು. ನಾವು ಮೊದಲು ಎಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು? ಮೊದಲು ನಾವು ಸ್ವರ್ಗದಲ್ಲಿ ಇದ್ದೆವು. ಈಗ ನಾವು ಪರ ರಾವಣನ ರಾಜ್ಯಕ್ಕೆ ಬಂದಿದ್ದೇವೆ. ರಾವಣ ರಾಜ್ಯದಲ್ಲಿ ನಾವು ಬಹಳಷ್ಟು ದುಃಖಿಗಳಾಗಿದ್ದೇವೆ. ನಾವು ಶಿವಾಲಯದಲ್ಲಿ ಬಹಳಷ್ಟು ಸುಖಿಗಳಾಗಿದ್ದೆವು. ಈಗ ಪರಮಾತ್ಮ ತಂದೆ ಬಂದಿರುವುದೇ ವೈಶ್ಯಾಲಯದಿಂದ ನಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ.
ಪರಮಾತ್ಮ ತಂದೆ ವೈಶಾಲ್ಯದಿಂದ ನಮ್ಮನ್ನು ಮುಕ್ತ ಮಾಡಲು ಪ್ರಯತ್ನ ಪಟ್ಟರೂ ಕೂಡ ಮಕ್ಕಳು ವೈಶಾಲ್ಯದಿಂದ ಮುಕ್ತ ಆಗುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮೊದಲು ಶಿವಾಲಯಕ್ಕೆ ಹೋಗುತ್ತೀರಾ, ಆ ಶಿವಾಲಯದಲ್ಲಿ ನಿಮಗೆ ವಿಕಾರ ಅನ್ನುವ ವಿಷ ಪ್ರಾಪ್ತಿಯಾಗುವುದಿಲ್ಲ. ಶಿವಾಲಯದಲ್ಲಿ ನಿಮಗೆ ಕೊಳಕು ಆಹಾರ ಪಾನೀಯ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಶಿವಾಲಯದಲ್ಲಿ ನಿಮಗೆ ಕೊಳಕು ಆಹಾರ ಪಾನೀಯ ಸಿಗುವುದಿಲ್ಲ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಪುನಃ ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು? ಈಗ ಪುನಃ ಲಕ್ಷ್ಮೀನಾರಾಯಣರು ತಮ್ಮ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಎಲ್ಲರೂ ಸೇವಾದಾರಿಗಳಂತೂ ಆಗುವುದಿಲ್ಲ. ನಂಬರ್ ವಾರಾಗಿ ನೀವೀಗ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕು. ಹೇಗೆ 5000 ವರ್ಷದ ಮೊದಲು ಪರಮಾತ್ಮ ತಂದೆ ನಮಗೆ ರಾಜ್ಯವನ್ನು ನೀಡಿದ್ದರು, ಅದೇ ರೀತಿ ಈಗ ತಂದೆ ನಮಗೆ ರಾಜ್ಯವನ್ನು ನೀಡುತ್ತಾರೆ. ಈಗ ನಾವು ಸತೋ ಪ್ರಧಾನ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ತಮೋ ಪ್ರಧಾನ ಹಳೆಯ ಜಗತ್ತಾಗಿದೆ. ಯಾವಾಗ ಈ ಜಗತ್ತು ಸಂಪೂರ್ಣ ಹಳೆಯ ಜಗತ್ತಾಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಭಗವಂತ ತಂದೆ ಈ ಬ್ರಹ್ಮನ ರಥದ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸ್ವಯಂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತು ನೆನಪಿನಲ್ಲಿ ಇದ್ದರೂ ಕೂಡ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆದಂತೆ ಪುನಃ ನೀವು ಅನ್ಯರಿಗೂ ಪರಮಾತ್ಮ ತಂದೆಯ ಬಗ್ಗೆ ಪರಿಚಯವನ್ನು ತಿಳಿಸಿ ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನಿಮ್ಮ ನಡತೆ ಅಪವಿತ್ರ ನಡತೆಯಾಗಿತ್ತು. ಕಷ್ಟಪಟ್ಟಾಗ ಮಾತ್ರ ಆ ಅಪವಿತ್ರ ನಡತೆಯನ್ನು, ವಿಕಾರಿ ನಡತೆಯನ್ನು ನೀವು ಸುಧಾರಣೆ ಮಾಡಿಕೊಳ್ಳಲು ಸಾಧ್ಯ. ನೀವು ಪರಿಶ್ರಮ ಪಟ್ಟರೂ ಕೂಡ ನಿಮ್ಮ ದೃಷ್ಟಿ ಪವಿತ್ರ ದೃಷ್ಟಿ ಆಗುವುದೇ ಇಲ್ಲ. ಅಂದರೆ ದೃಷ್ಟಿಯಲ್ಲಿರುವಂತಹ ಆ ವಿಕಾರಿ ಗುಣ ಸಮಾಪ್ತಿ ಆಗುವುದೇ ಇಲ್ಲ, ದೃಷ್ಟಿಯಲ್ಲಿರುವಂತಹ ಅಪವಿತ್ರತೆ ಸಮಾಪ್ತಿ ಆಗುವುದೇ ಇಲ್ಲ. ಮೊದಲನೇದಾಗಿ ಕಾಮ ವಿಕಾರದಿಂದ ಮುಕ್ತ ಆಗುವುದು ಬಹಳ ಕಷ್ಟ. ಇನ್ನು ಕಾಮ ವಿಕಾರದ ಜೊತೆ ಜೊತೆಗೆ ಪಂಚ ವಿಕಾರ ಇದೆ. ಕ್ರೋಧದ ವಿಕಾರ ಕೂಡ ಬಹಳ ದೊಡ್ಡ ವಿಕಾರ ಆಗಿದೆ. ಕುಳಿತಲ್ಲೇ ಕ್ರೋಧದ ಭೂತ ಪ್ರವೇಶವನ್ನು ಮಾಡಿಬಿಡುತ್ತದೆ. ಕ್ರೋಧವೂ ಕೂಡ ವಿಕಾರಿ ಗುಣವೇ ಆಗಿದೆ. ಕ್ರೋಧಕ್ಕೆ ವಶ ಆದರೂ ಕೂಡ ನಿಮಗೆ ಪವಿತ್ರ ಆತ್ಮರು ಎಂದು ಕರೆಯಲು ಸಾಧ್ಯ ಇಲ್ಲ. ನೀವು ವಿಕಾರಕ್ಕೆ ವಶ ಆದರೆ ನೀವು ಪವಿತ್ರ ಆತ್ಮರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಇದರ ಪರಿಣಾಮ ಏನಾಗಬಹುದು? ವಿಕಾರಕ್ಕೆ ವಶ ಆದರೆ ಒಂದಕ್ಕೆ 100 ಪಟ್ಟು ಪಾಪ ಜಾಸ್ತಿಯಾಗುತ್ತದೆ. ಗಳಿಗೆ ಗಳಿಗೆಗೂ ಕೆಲವರು ಕ್ರೋಧವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ರಾವಣ ರಾಜ್ಯದಲ್ಲಿ ಇಲ್ಲ, ನೀವೀಗ ಈಶ್ವರ ತಂದೆಯ ಬಳಿ ಕುಳಿತಿದ್ದೀರಾ. ಅಂದ ಮೇಲೆ ಈ ವಿಕಾರದಿಂದ ಮುಕ್ತ ಆಗುವಂತಹ ಪ್ರತಿಜ್ಞೆಯನ್ನು ಮಾಡಬೇಕು. ನಾನೀಗ ವಿಕಾರವನ್ನು ತ್ಯಾಗ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವು ಪ್ರತಿಜ್ಞೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ.
ಎಂದು ಕ್ರೋಧಕ್ಕೆ ವಶ ಆಗಬೇಡಿ, ನೀವು ಸಿಟ್ಟನ್ನು ಮಾಡಬೇಡಿ. ಪಂಚವಿಕಾರ ಅರ್ಧ ಕಲ್ಪದಿಂದ ನಿಮ್ಮನ್ನು ಕೆಳಗಡೆ ಬೀಳಿಸುತ್ತಾ ಬಂದಿದೆ. ಪಂಚವಿಕಾರಕ್ಕೆ ವಶಾಗಿ ಅರ್ಧ ಕಲ್ಪದಿಂದ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ನೀವೇ ಸರ್ವಶ್ರೇಷ್ಠ ಆತ್ಮರಾಗಿದ್ದೀರಿ. ಈಗ ನೀವೇ ಎಲ್ಲರಿಗಿಂತ ಜಾಸ್ತಿ ಕೆಳಗಡೆ ಬಿದ್ದಿದ್ದೀರಾ. ಈ ಪಂಚವಿಕಾರ ಅನ್ನುವ ಭೂತ ನಿಮ್ಮನ್ನು ಕೆಳಗಡೆ ಬೀಳಿಸಿದೆ. ಈಗ ನೀವು ಶಿವಾಲಯಕ್ಕೆ ಹೋಗುವುದಕ್ಕೋಸ್ಕರ ಈ ವಿಕಾರಿ ಗುಣಗಳನ್ನು ಮನಸ್ಸಿನಿಂದ ತೆಗೆದುಹಾಕಬೇಕು. ಈ ವೇಶ್ಯಾಲಯದಿಂದ ಮನಸ್ಸನ್ನು ದೂರ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ, ಆಗ ಅಂತಮತಿ ಸೋಗತಿಯಾಗುತ್ತದೆ. ಅಂದರೆ ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನೀವು ಶ್ರೇಷ್ಠ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆಯ ನೆನಪಿನಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಬೇರೆ ಯಾರೂ ಕೂಡ ಮನೆಯ ಮಾರ್ಗವನ್ನು ನಮಗೆ ತೋರಿಸಲು ಸಾಧ್ಯ ಇಲ್ಲ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮಗೆ ನಮ್ಮ ಮನೆಯಾದ ಶಾಂತಿಧಾಮದ ಮಾರ್ಗವನ್ನು ತೋರಿಸಲು ಸಾಧ್ಯ ಇಲ್ಲ. ಭಗವಾನ್ ವಾಚಾಗಿದೆ, ನಾನು ಸರ್ವವ್ಯಾಪಿಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ಎಂದೂ ಹೇಳಿಲ್ಲ. ನಾನು ನಿಮಗೆ ರಾಜಯೋಗವನ್ನು ಕಲಿಸಿದ್ದೆ ಮತ್ತು ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದ ನಂತರ ಪುನಃ ಸತ್ಯಯುಗದಲ್ಲಿ ನಿಮಗೆ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ನೀವು ಮನುಷ್ಯರಿಂದ ದೇವತೆಯಾಗುತ್ತೀರಾ, ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ಹಠಯೋಗದ ಮಾತಿಲ್ಲ. ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವು ಸ್ವಯಂ ಅನ್ನು ಏಕೆ ಶರೀರ ಎಂದು ತಿಳಿದುಕೊಳ್ಳುತ್ತೀರಾ? ಸ್ವಯಂ ಅನ್ನು ಶರೀರ ಎಂದು ತಿಳಿದುಕೊಂಡಾಗ ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ತಿಳಿದುಕೊಂಡಿದ್ದೀರಾ, ಮೊದಲು ನಾವು ರಾವಣ ರಾಜ್ಯದಲ್ಲಿ ಇದ್ದೆವು, ಈಗ ರಾಮ ರಾಜ್ಯಕ್ಕೆ ಹೋಗುವುದಕ್ಕೋಸ್ಕರ ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಈಗ ನಾವು ಪುರುಷೋತ್ತಮ ಸಂಗಮ ಯುಗದ ನಿವಾಸಿಗಳಾಗಿದ್ದೇವೆ. ಬಲೆ ನೀವು ಗೃಹಸ್ಥದಲ್ಲೇ ಇರಿ. ಇಷ್ಟೆಲ್ಲಾ ಮಕ್ಕಳು ಮಧುಬನಕ್ಕೆ ಬಂದು ಮಧುಬನದಲ್ಲೇ ಇರಬೇಕು ಎಂದು ಬಯಸಿದರೆ ಮಧುಬನದಲ್ಲಿ ಇಷ್ಟೆಲ್ಲಾ ಮಕ್ಕಳು ಎಲ್ಲಿ ಇರಲು ಸಾಧ್ಯ? ನೀವು ಬ್ರಾಹ್ಮಣರಾದ ನಂತರ ನೀವೆಲ್ಲರೂ ಬ್ರಹ್ಮ ತಂದೆಯ ಬಳಿ ಇರಲು ಸಾಧ್ಯ ಇಲ್ಲ. ನೀವೆಲ್ಲರೂ ನಿಮ್ಮ ಮನೆಯಲ್ಲೇ ಇರಬೇಕು. ಆದರೆ ಬುದ್ಧಿಯಿಂದ ತಿಳಿದುಕೊಳ್ಳಬೇಕು, ಈಗ ನಾನು ಶೂದ್ರ ಆತ್ಮ ಅಲ್ಲ, ನಾನೀಗ ಬ್ರಾಹ್ಮಣ ಆತ್ಮ ಆಗಿದ್ದೇನೆ. ಬ್ರಾಹ್ಮಣರ ಜುಟ್ಟು ಎಷ್ಟು ಸಣ್ಣದಾಗಿರುತ್ತದೆ ಅಂದ ಮೇಲೆ ಗೃಹಸ್ಥದಲ್ಲಿ ಇದ್ದರೂ ಕೂಡ ಶರೀರ ನಿರ್ವಹಣೆಗೋಸ್ಕರ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ. ಮೊದಲು ನಾವು ಏನಾಗಿದ್ದೆವು ಮತ್ತು ಈ ಪರರಾಜ್ಯದಲ್ಲಿ ಈಗ ನಾವು ಕುಳಿತಿದ್ದೇವೆ. ಮೊದಲು ನಾವು ದೇವತೆಗಳಾಗಿದ್ದೆವು, ಈಗ ನಾವು ಈ ಪರರಾಜ್ಯದಲ್ಲಿ ಕುಳಿತಿದ್ದೇವೆ. ಈ ಪರರಾಜ್ಯದಲ್ಲಿ ನಾವು ಎಷ್ಟೊಂದು ದುಃಖಿಗಳಾಗಿದ್ದೆವು. ಈಗ ಪರಮಾತ್ಮ ತಂದೆ ಪುನಃ ನಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಒಬ್ಬ ತಂದೆಯನ್ನೇ ನೆನಪು ಮಾಡುವಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ದೊಡ್ಡ ದೊಡ್ಡ ಗುಂಪೆ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂತು. ಯಜ್ಞದ ಆದಿಯ ಸಮಯದಲ್ಲಿ ಅನೇಕ ಮಕ್ಕಳು ಗುಂಪು ಗುಂಪಾಗಿ ತಂದೆಯ ಬಳಿ ಬಂದರು. ಅದರಲ್ಲಿ ಕೆಲವರು ಯಜ್ಞದಲ್ಲೇ ಉಳಿದುಕೊಂಡರು, ಇನ್ನು ಕೆಲವರು ವಾಪಸ್ ಹೋದರು. ಮೊದಲು ನಾವು ನಮ್ಮ ರಾಜ್ಯದಲ್ಲಿ ಇದ್ದೆವು, ಈಗ ನಾವು ಎಲ್ಲಿಗೆ ಬಂದು ಬಿದ್ದಿದ್ದೇವೆ ಅನ್ನುವ ಮಾತು ನಿಮ್ಮ ಬುದ್ಧಿಯಲ್ಲಿ ಇದೆ. ಪುನಃ ನಾವೀಗ ನಮ್ಮ ರಾಜ್ಯಕ್ಕೆ ಹೋಗುತ್ತೇವೆ. ನೀವೀಗ ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆಯುತ್ತೀರಾ ಅಥವಾ ತಂದೆಯ ಸಮ್ಮುಖದಲ್ಲಿ ಹೇಳುತ್ತೀರಾ, ಬಾಬಾ ಇಂಥವರು ಬಹಳ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದರು, ಪ್ರತಿದಿನ ಬರುತ್ತಿದ್ದರು, ಆದರೆ ಈಗ ಜ್ಞಾನವನ್ನು ಕೇಳಲು ಬರುತ್ತಿಲ್ಲ. ಅವರು ಜ್ಞಾನವನ್ನು ಕೇಳಲು ಬರುತ್ತಿಲ್ಲ ಅಂದರೆ ಅವಶ್ಯವಾಗಿ ಅವರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಿರಬೇಕು. ಯಾರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೋ ಪುನಃ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಲು ಸಾಧ್ಯ ಇಲ್ಲ. ಅಂತವರು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವ ಬದಲು ಇನ್ನೂ ಕೆಳಗಡೆ ಬೀಳುತ್ತಾ ಒಂದು ಪೈಸೆಯಷ್ಟು ಕನಿಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ರಾಜರ ಪದವಿಯಲ್ಲಿ ಮತ್ತು ಕನಿಷ್ಠ ಪದವಿಯಲ್ಲಿ ಬಲೆ ಸತ್ಯುಗದಲ್ಲಿ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಆದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ, ಯಾರು ದೊಡ್ಡ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಅನ್ನುವ ಮಾತನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬಹುದು. ಈಗ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಭೋಪಾಲ್ನ ರಾಜ ಆದಂತಹ ಮಹೇಂದ್ರ ಕೂಡ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಕಲಿಯುಗಿ ಜಗತ್ತಿನ ರಾಜರ ಪದವಿ ಒಂದು ಪೈಸೆಯಷ್ಟು ಬೆಲೆ ಬಾಳುವಂತಹ ಪದವಿಯಾಗಿದೆ. ಇಲ್ಲಿ ಸೂರ್ಯವಂಶಿ ರಾಜಧಾನಿಗೆ ಹೋಗುವುದಕ್ಕೋಸ್ಕರ ರಾಜ ಮಹೇಂದ್ರ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ನಮ್ಮ ಪುರುಷಾರ್ಥ ಹೇಗಿರಬೇಕು ಅಂದರೆ ನಾವು ಪುರುಷಾರ್ಥವನ್ನು ಮಾಡಿ ವಿಜಯ ಮಾಲೆಯಲ್ಲಿ ಬರಲು ಸಾಧ್ಯ ಆಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಿಮ್ಮ ಮನಸ್ಸನ್ನು ನೀವು ಚೆಕ್ ಮಾಡಿಕೊಳ್ಳಿ. ನನ್ನ ಕಣ್ಣು ಎಲ್ಲೂ ಕೂಡ ಅಪವಿತ್ರ ಆಗುತ್ತಿಲ್ಲ ತಾನೆ? ನನ್ನ ದೃಷ್ಟಿ ವಿಕಾರಿ ದೃಷ್ಟಿ ಆಗಿಲ್ಲ ತಾನೆ? ಒಂದು ವೇಳೆ ನಿಮ್ಮ ದೃಷ್ಟಿ ಪವಿತ್ರ ದೃಷ್ಟಿಯಾದರೆ ನಿಮಗೆ ಇನ್ನೇನು ಬೇಕು? ಬಲೆ ಮಕ್ಕಳು ವಿಕಾರಕ್ಕೆ ವಶ ಆಗುವುದಿಲ್ಲ. ಆದರೆ ಕೆಲವೊಮ್ಮೆ ಮಕ್ಕಳಿಗೆ ಕಣ್ಣು ಮೋಸವನ್ನು ಮಾಡುತ್ತಿರುತ್ತದೆ. ನಂಬರ್ 1 ಅಂದರೆ ಕಾಮ ವಿಕಾರ ಆಗಿದೆ. ಅಪವಿತ್ರ ದೃಷ್ಟಿ ಕೂಡ ಬಹಳ ಕೆಟ್ಟದ್ದಾಗಿದೆ. ಆದ್ದರಿಂದ ಅಪವಿತ್ರ ದೃಷ್ಟಿ ಮತ್ತು ಪವಿತ್ರ ದೃಷ್ಟಿ ಅನ್ನುವ ಹೆಸರಿದೆ. ಅಂದರೆ ವಿಕಾರಿ ದೃಷ್ಟಿ ಮತ್ತು ನಿರ್ವಿಕಾರಿ ದೃಷ್ಟಿ ಅನ್ನುವ ಹೆಸರಿದೆ. ಬೇಹದ್ದಿನ ತಂದೆಗೆ ಮಕ್ಕಳ ಬಗ್ಗೆ ಗೊತ್ತಿದೆ. ಮಕ್ಕಳು ಎಂತಹ ಕರ್ಮವನ್ನು ಮಾಡುತ್ತಿದ್ದಾರೆ ಅನ್ನುವುದು ತಂದೆಗೆ ಗೊತ್ತಿದೆ. ಮಕ್ಕಳು ಎಷ್ಟು ಸೇವೆಯನ್ನು ಮಾಡುತ್ತಿದ್ದಾರೆ ಅನ್ನುವುದು ತಂದೆಗೆ ಗೊತ್ತಿದೆ.
ಇಂತಹ ಮಗುವಿನ ವಿಕಾರಿ ದೃಷ್ಟಿ ಇನ್ನೂ ಸಮಾಪ್ತಿಯಾಗಿಲ್ಲ ಅನ್ನುವುದು ಕೂಡ ತಂದೆಗೆ ಗೊತ್ತಿದೆ. ಇಲ್ಲಿಯವರೆಗೂ ಈ ರೀತಿ ಗುಪ್ತ ಸಮಾಚಾರ ತಂದೆಯ ಬಳಿ ಬಂದು ತಲುಪುತ್ತಿರುತ್ತದೆ. ಮುಂದೆ ಹೋದಂತೆ ಎಲ್ಲಾ ಮಕ್ಕಳು ಎಕ್ಯುರೇಟ್ ಆಗಿ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಮಕ್ಕಳು ಸ್ವಯಂ ಅನುಭವ ಮಾಡುತ್ತಾರೆ, ನಾನು ಇಷ್ಟು ಸಮಯದಿಂದ ಅಸತ್ಯವನ್ನು ಹೇಳುತ್ತಿದ್ದೆ, ಆದ್ದರಿಂದ ನಾನು ಕೆಳಗಡೆ ಬೀಳುತ್ತಾ ಬಂದಿದ್ದೇನೆ. ಇಷ್ಟು ದಿನದಿಂದ ನಾನು ಅಸತ್ಯವನ್ನೇ ಹೇಳುತ್ತಿದ್ದ ಕಾರಣ ನನ್ನ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿರಲಿಲ್ಲ. ಇಷ್ಟು ದಿನದಿಂದ ನಾನು ಅಸತ್ಯವನ್ನೇ ಹೇಳುತ್ತಿದ್ದೆ, ಆದ್ದರಿಂದ ನನ್ನ ಸ್ಥಿತಿ ಕೂಡ ಚೆನ್ನಾಗಿರಲಿಲ್ಲ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಾನು ಎಲ್ಲಾ ಮಾತನ್ನು ಮುಚ್ಚಿಡುತ್ತಿದ್ದೆ. ತಂದೆಯ ಸಮ್ಮುಖದಲ್ಲಿ ನಾನು ಸತ್ಯವಾದ ಮಾತನ್ನು ಮುಚ್ಚಿಡುತ್ತಿದ್ದೆ. ಈ ರೀತಿ ಅನೇಕ ಮಕ್ಕಳು ಪಾಪವನ್ನು ಮಾಡಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಮುಚ್ಚಿಡುತ್ತಾರೆ. ಸರ್ಜನ್ನ ಸಮ್ಮುಖದಲ್ಲಿ ಪಂಚವಿಕಾರದ ಕಾಯಿಲೆಯನ್ನು ಎಂದೂ ಮುಚ್ಚಿಡಬಾರದು. ಪರಮಾತ್ಮ ತಂದೆಗೆ ಸತ್ಯವನ್ನೇ ತಿಳಿಸಬೇಕು. ನನ್ನ ಬುದ್ಧಿ ಇಂತಹ ವ್ಯಕ್ತಿಯ ಜೊತೆಗೆ ಜೋಡಣೆ ಆಗುತ್ತಿದೆ, ನನ್ನ ಬುದ್ಧಿ ಕಲಿಯುಗದ ಕಡೆ ಹೋಗುತ್ತಿದೆ, ನನ್ನ ಬುದ್ಧಿ ಶಿವ ತಂದೆಯ ಜೊತೆಗೆ ಜೋಡಣೆ ಆಗುತ್ತಿಲ್ಲ ಎಂದು ತಂದೆಗೆ ಸತ್ಯವನ್ನೇ ಹೇಳಬೇಕು. ನೀವು ಸತ್ಯವನ್ನು ಹೇಳದೇ ಇದ್ದರೆ ಪಾಪ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮರಾದ ನಾವು ಸೋದರ ಸೋದರರಾಗಿದ್ದೆವು. ಮೊದಲು ನೀವು ಎಷ್ಟೊಂದು ಸುಖಿಗಳಾಗಿದ್ದೀರಿ. ಯಾವಾಗ ನೀವು ಪೂಜ್ಯರಾಗಿದ್ದೀರೋ ಆಗ ನೀವು ಸುಖಿಗಳಾಗಿದ್ದೀರಿ. ಈಗ ನೀವು ಪೂಜಾರಿಗಳಾಗಿದ್ದೀರಾ, ದುಃಖಿಗಳಾಗಿದ್ದೀರಾ. ನಿಮಗೆ ಏನಾಗಿದೆ? ಎಲ್ಲರೂ ಹೇಳುತ್ತಾರೆ ಈ ಗೃಹಸ್ಥ ಆಶ್ರಮ ಪರಂಪರೆಯಿಂದ ನಡೆಯುತ್ತಾ ಬಂದಿದೆ ಎಂದು. ರಾಮ ಸೀತೆಗೆ ಮಕ್ಕಳು ಇರಲಿಲ್ಲ ಏನು? ರಾಮ ಸೀತೆಗೆ ಮಕ್ಕಳು ಇದ್ದರು. ಆದರೆ ತ್ರೇತಾಯುಗದಲ್ಲಿ ವಿಕಾರದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗ ಸಂಪೂರ್ಣ ನಿರ್ವಿಕಾರಿ ಜಗತ್ತಾಗಿತ್ತು. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭ್ರಷ್ಟಾಚಾರದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ, ಅಲ್ಲಿ ವಿಕಾರ ಇರಲಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ, ಅಲ್ಲಿ ರಾಮರಾಜ್ಯ ಇರುತ್ತದೆ. ಅಂದ ಮೇಲೆ ರಾವಣ ಎಲ್ಲಿಂದ ಬಂದ? ಈಗ ಮನುಷ್ಯರ ಬುದ್ಧಿ ಸಂಪೂರ್ಣ ಕನಿಷ್ಠ ಆಗಿಬಿಟ್ಟಿದೆ. ಮನುಷ್ಯರ ಬುದ್ಧಿಯನ್ನು ಯಾರು ಕನಿಷ್ಠ ಮಾಡಿದರು? ನಾನು ನಿಮ್ಮನ್ನು ಸತೋ ಪ್ರಧಾನ ಆತ್ಮರನ್ನಾಗಿ ಮಾಡಿದ್ದೆ, ನಿಮ್ಮ ನೌಕೆಯನ್ನು ನಾನು ಪಾರು ಮಾಡಿದ್ದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪುನಃ ನಿಮ್ಮನ್ನು ಯಾರು ತಮೋ ಪ್ರಧಾನರನ್ನಾಗಿ ಮಾಡಿದರು? ರಾವಣ ನಿಮ್ಮನ್ನು ತಮೋ ಪ್ರಧಾನರನ್ನಾಗಿ ಮಾಡಿದ್ದಾನೆ ಅನ್ನುವುದನ್ನು ನೀವು ಮರೆತು ಬಿಟ್ಟಿದ್ದೀರಾ. ನೀವೆಲ್ಲರೂ ಹೇಳುತ್ತೀರಾ ಪರಂಪರೆಯಿಂದ ಈ ಜಗತ್ತು ಇದೇ ರೀತಿ ನಡೆಯುತ್ತಿದೆ ಎಂದು. ಅರೆ, ಪರಂಪರೆ ಅಂದರೆ ಯಾವಾಗಿನಿಂದ ಜಗತ್ತು ವಿಕಾರಿ ಜಗತ್ತಾಗಿದೆ? ನೀವು ಯಾವುದಾದರೂ ಒಂದು ಲೆಕ್ಕವನ್ನು ತಿಳಿಸಿ. ಜಗತ್ತಿನ ಜನ ಯಾವ ಜ್ಞಾನದ ಮಾತನ್ನೂ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಎಷ್ಟು ಒಳ್ಳೆಯ ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗಿದ್ದೆ. ಭಾರತದ ನಿವಾಸಿಗಳಾದ ನೀವು ಬಹಳಷ್ಟು ಖುಷಿಯಲ್ಲಿ ಇದ್ದೀರಿ.
ಭಾರತದ ನಿವಾಸಿಗಳಾದ ನೀವು ಎಷ್ಟು ಖುಷಿಯಲ್ಲಿ ಇರುತ್ತೀರೋ ಅಷ್ಟು ಖುಷಿ ಬೇರೆ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಖುಷಿಯಲ್ಲಿ ಇರಲು ಸಾಧ್ಯ ಇಲ್ಲ. ಕ್ರಿಶ್ಚಿಯನ್ನರು ಹೇಳುತ್ತಾರೆ ಸ್ವರ್ಗ ಇತ್ತು ಎಂದು. ದೇವತೆಗಳ ಚಿತ್ರ ಕೂಡ ಇದೆ. ದೇವತೆಗಳ ಚಿತ್ರಕ್ಕಿಂತ ಹಳೆಯ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಎಲ್ಲರಿಗಿಂತ ಹಳಬರು ಅಂದರೆ ಈ ಲಕ್ಷ್ಮೀನಾರಾಯಣರೇ ಆಗಿದ್ದಾರೆ. ಆದರೆ ಈ ಲಕ್ಷ್ಮೀನಾರಾಯಣರ ಯಾವುದಾದರೂ ವಸ್ತು ಇದೇನು? ಎಲ್ಲರಿಗಿಂತ ಹಳಬರು ಅಂದರೆ ಶ್ರೀಕೃಷ್ಣ ಆಗಿದ್ದಾರೆ. ಎಲ್ಲರಿಗಿಂತ ಹೊಸಬರೂ ಕೂಡ ಶ್ರೀಕೃಷ್ಣ ಆಗಿದ್ದರು. ಶ್ರೀಕೃಷ್ಣನಿಗೆ ಎಲ್ಲರಿಗಿಂತ ಹಳಬರು ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ ಶ್ರೀಕೃಷ್ಣ ಮೊದಲು ಇದ್ದು ಹೋಗಿದ್ದಾರೆ. ನೀವೇ ಸುಂದರ ಆಗಿದ್ದೀರಿ, ಪುನಃ ನೀವೇ ಕಪ್ಪಾಗುತ್ತೀರಾ. ಕಪ್ಪಾದಂತಹ ಶ್ರೀಕೃಷ್ಣನನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಕಪ್ಪಾದ ಶ್ರೀಕೃಷ್ಣನನ್ನು ಉಯ್ಯಾಲೆಯಲ್ಲಿ ತೂಗುತ್ತಾರೆ. ಆದರೆ ಯಾವುದೋ ಒಂದು ಸಮಯದಲ್ಲಿ ಶ್ರೀಕೃಷ್ಣ ಸುಂದರ ಆಗಿದ್ದ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಶ್ರೀಕೃಷ್ಣನನ್ನು ಎಲ್ಲರೂ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಅಂದ ಮೇಲೆ ರಾಧೆ ಅಂತಹ ಯಾವ ಪಾಪವನ್ನು ಮಾಡಿದ್ದಾರೆ? ರಾಧೆಯನ್ನು ಏಕೆ ಪ್ರೀತಿ ಮಾಡುವುದಿಲ್ಲ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಇಲ್ಲಿ ಸತ್ಸಂಗದಲ್ಲಿ ಕುಳಿತಿದ್ದೀರಾ. ಹೊರಗಡೆ ಜಗತ್ತಿನಲ್ಲಿ ಕೆಟ್ಟ ಸಂಘ ಇದೆ. ಹೊರಗಡೆ ಜಗತ್ತಿನ ಕೆಟ್ಟ ಸಂಘದಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಪುನಃ ನೀವು ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೀರಾ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಮೊಸಳೆ ಆನೆಯನ್ನು ನುಂಗಿಬಿಟ್ಟಿತು ಎಂದು ಹೇಳುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಈಗೀಗ ಮಕ್ಕಳು ತಂದೆಯ ಸಮೀಪಕ್ಕೆ ಓಡಿ ಬರುತ್ತೇವೆ ಎಂದು ಹೇಳುತ್ತಿರುತ್ತಾರೆ. ನಂತರ ಸ್ವಲ್ಪ ಅಹಂಕಾರಕ್ಕೆ ವಶ ಆದರೂ ಕೂಡ ಸ್ವಯಂನ ಸತ್ಯಾನಾಶವನ್ನು ಇನ್ನೂ ಜಾಸ್ತಿ ಮಾಡಿಕೊಳ್ಳುತ್ತಾರೆ. ಬೇಹದ್ದಿನ ತಂದೆ ಮಕ್ಕಳಿಗೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ನಮಗೆ ಬುದ್ಧಿ ಮಾತನ್ನು ಹೇಳಿದಾಗ ನಾವು ಬೇಸರಕ್ಕೊಳಗಾಗಿ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗಬಾರದು. ಪರಮಾತ್ಮ ತಂದೆ ಈ ರೀತಿ ನನಗೆ ಏಕೆ ಹೇಳಿದರು? ಪರಮಾತ್ಮ ತಂದೆ ಈ ರೀತಿ ಹೇಳಿರುವ ಕಾರಣ ಎಲ್ಲರ ಸಮ್ಮುಖದಲ್ಲಿ ನನ್ನ ಮರ್ಯಾದೆ ಹೋಯಿತು ಎಂದು ಕೆಲವರು ವಿಚಾರ ಮಾಡಿ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುತ್ತಾರೆ. ಅರೆ, ರಾವಣ ರಾಜ್ಯದಲ್ಲಿ ನಿಮ್ಮ ಗೌರವ ಸಂಪೂರ್ಣವಾಗಿ ಸಮಾಪ್ತಿಯಾಗಿದೆ. ರಾವಣ ರಾಜ್ಯದಲ್ಲಿ ನೀವು ಸಂಪೂರ್ಣವಾಗಿ ಮರ್ಯಾದೆಯನ್ನು ಕಳೆದುಕೊಂಡಿದ್ದೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ನೀವು ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಕ್ರೋಧ ಮತ್ತು ಲೋಭ ಕೂಡ ಅಪವಿತ್ರ ದೃಷ್ಟಿಯೇ ಆಗಿದೆ. ಕಣ್ಣಿನ ಮೂಲಕ ಯಾವುದಾದರೂ ವಸ್ತುವನ್ನು ನೋಡಿದಾಗ ಆ ವಸ್ತುವಿನ ಬಗ್ಗೆ ಮನಸ್ಸಿನಲ್ಲಿ ಲೋಭ ಉತ್ಪನ್ನ ಆಗುತ್ತದೆ. ಅಂದ ಮೇಲೆ ಕ್ರೋಧ ಮತ್ತು ಲೋಭ ಕೂಡ ಅಪವಿತ್ರ ದೃಷ್ಟಿಯಾಗಿದೆ. ಪರಮಾತ್ಮ ತಂದೆ ಬಂದು ತಮ್ಮ ಹೂದೋಟವನ್ನು ನೋಡುತ್ತಾರೆ. ಹೂದೋಟದಲ್ಲಿ ಯಾವ ಯಾವ ಪ್ರಕಾರದ ಹೂಗಳಿದ್ದಾರೆ ಎಂದು ತಂದೆ ನೋಡುತ್ತಿರುತ್ತಾರೆ.
ಮಧುಬನದಿಂದ ಹೋಗಿ ಶಿವತಂದೆ ಅವಶ್ಯವಾಗಿ ಹೂದೋಟದಲ್ಲಿರುವಂತಹ ಹೂಗಳನ್ನೇ ನೋಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಶಿವನಿಗೆ ಹೂವನ್ನೇ ಅರ್ಪಣೆ ಮಾಡುತ್ತಾರೆ. ಪರಮಾತ್ಮ ಶಿವತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಚೈತನ್ಯ ಹೂವಾಗಿದ್ದಾರೆ. ನೀವೀಗ ಪುರುಷಾರ್ಥವನ್ನು ಮಾಡಿ ಪರಮಾತ್ಮ ತಂದೆಯ ಸಮಾನ ಹೂವಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ಏನೆಲ್ಲ ಆಗಿ ಹೋಗಿದೆಯೋ ಅದನ್ನು ನಾಟಕ ಎಂದು ತಿಳಿದುಕೊಳ್ಳಿ. ಅದರ ಬಗ್ಗೆ ವಿಚಾರವನ್ನು ಮಾಡಬೇಡಿ. ಮಕ್ಕಳು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಪರಿಶ್ರಮ ಪಟ್ಟರೂ ಕೂಡ ಮಕ್ಕಳಿಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಅರೆ, ಪ್ರಜೆಗಳೂ ಕೂಡ ಸತ್ಯುಗದಲ್ಲಿ ಬೇಕು ತಾನೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಪ್ರಜಾ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಬಹಳಷ್ಟು ಜನ ಪ್ರಜೆಗಳು ಬೇಕು. ಬಹಳಷ್ಟು ಜನ ಪ್ರಜೆಗಳು ತಯಾರಾಗಲೇಬೇಕು. ಈ ಜ್ಞಾನ ಎಂದೂ ವಿನಾಶ ಆಗುವುದಿಲ್ಲ. ಒಮ್ಮೆ ಜ್ಞಾನವನ್ನು ಕೇಳಿದರೆ ಸಾಕು, ಇವರು ಶಿವತಂದೆ ಆಗಿದ್ದಾರೆ ಅನ್ನುವ ಮಾತನ್ನು ತಿಳಿದುಕೊಂಡರೂ ಸಾಕು, ಅವರು ಪ್ರಜೆಗಳಾಗುತ್ತಾರೆ. ಆಂತರ್ಯದಲ್ಲಿ ನಿಮಗೆ ಸದಾ ಇದೇ ಮಾತಿನ ಸ್ಮೃತಿ ಇರಬೇಕು. ನಾವು ಈ ದೇವತೆಗಳ ರಾಜ್ಯದಲ್ಲಿ ಇದ್ದೆವು, ಪುನಃ ನಾವೀಗ ಆ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಆ ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಈಗ ಸಂಪೂರ್ಣ ಸರಿಯಾಗಿ ಸೇವೆ ನಡೆಯುತ್ತಿದೆ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿವಾಲಯಕ್ಕೆ ಹೋಗುವುದಕ್ಕೋಸ್ಕರ ವಿಕಾರವನ್ನು ತೆಗೆದುಹಾಕಬೇಕು. ಈ ವೈಶ್ಯಾಲಯದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು. ಶೂದ್ರರ ಸಂಘದಿಂದ ದೂರ ಆಗಿ ಬಿಡಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ಏನೆಲ್ಲ ಆಗಿ ಹೋಗಿದೆಯೋ ಅದನ್ನು ನಾಟಕ ಎಂದು ತಿಳಿದುಕೊಂಡು ಅದರ ಬಗ್ಗೆ ಸ್ವಲ್ಪ ಕೂಡ ವಿಚಾರವನ್ನು ಮಾಡಬಾರದು ಎಂದು ಅಹಂಕಾರಕ್ಕೆ ವಶ ಆಗಬಾರದು. ಪರಮಾತ್ಮ ತಂದೆ ಯಾವುದಾದರೂ ಮಾತಿನ ಶಿಕ್ಷಣವನ್ನು ನೀಡಿದರೆ ಎಂದೂ ಬೇಸರಕ್ಕೊಳಗಾಗಬಾರದು. ಬೇಸರಕ್ಕೊಳಗಾಗಿ ಜ್ಞಾನ ಮಾರ್ಗವನ್ನು ಬಿಟ್ಟು ಜ್ಞಾನ ಮಾರ್ಗದಿಂದ ಮಾಯ ಆಗಬಾರದು. ಇಂದಿನ ವರದಾನ ಆಗಿದೆ ಖುಷಿಯ ಖಜಾನೆಯಿಂದ ಸಂಪನ್ನ ಆಗಿ ದುಃಖಿ ಆತ್ಮರಿಗೆ ಖುಷಿಯ ದಾನವನ್ನು ನೀಡುವಂತಹ ಪುಣ್ಯಾತ್ಮರಾಗಿ. ಈ ವರ್ತಮಾನ ಸಮಯದ ಜಗತ್ತಿನಲ್ಲಿ ಪ್ರತಿಕ್ಷಣ ದುಃಖ ಇದೆ ಮತ್ತು ನಿಮ್ಮ ಜೀವನದಲ್ಲಿ ಪ್ರತಿಕ್ಷಣ ಖುಷಿ ಇದೆ. ಅಂದ ಮೇಲೆ ದುಃಖಿ ಆತ್ಮರಿಗೆ ಖುಷಿಯನ್ನು ನೀಡುವುದು ಬಹಳ ದೊಡ್ಡ ಪುಣ್ಯದ ಕಾರ್ಯ ಆಗಿದೆ. ಜಗತ್ತಿನ ಜನ ಖುಷಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಷ್ಟೊಂದು ಸಮಯ ಮತ್ತು ಸಂಪತ್ತನ್ನು ಖರ್ಚು ಮಾಡುತ್ತಾರೆ ಮತ್ತು ನಿಮಗೆ ಸಹಜ ರೂಪದಲ್ಲಿ ಅವಿನಾಶಿ ಖುಷಿಯ ಖಜಾನೆ ಪ್ರಾಪ್ತಿಯಾಗಿದೆ. ಈಗ ಕೇವಲ ಸಿಕ್ಕಿರುವಂತಹ ಖಜಾನೆಯನ್ನು ಹಂಚುತ್ತಾ ಹೋಗಿ. ಯಾವ ಪ್ರಾಪ್ತಿ ನಿಮಗೆ ಸಿಕ್ಕಿದೆಯೋ ಅದನ್ನು ಹಂಚುತ್ತಾ ಹೋಗಿ. ಹಂಚುವುದು ಅಂದರೆ ವೃದ್ಧಿ ಮಾಡಿಕೊಳ್ಳುವುದು.
ಯಾರೇ ನಿಮ್ಮ ಸಂಪರ್ಕದಲ್ಲಿ ಬಂದರೂ ಕೂಡ ಅವರು ಅನುಭವವನ್ನು ಮಾಡಬೇಕು, ಇವರಿಗೆ ಯಾವುದೋ ಶ್ರೇಷ್ಠ ಪ್ರಾಪ್ತಿ ಸಿಕ್ಕಿದೆ, ಆ ಶ್ರೇಷ್ಠ ಪ್ರಾಪ್ತಿಯ ಖುಷಿ ಇವರ ಜೀವನದಲ್ಲಿ ಇದೆ ಎಂದು ಅವರಿಗೆ ಅನುಭವ ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಅನುಭವಿ ಆತ್ಮರು ಎಂದೂ ಯಾವ ಮಾತಿನಲ್ಲೂ ಮೋಸ ಹೋಗಲು ಸಾಧ್ಯ ಇಲ್ಲ. ಅವರು ಸದಾ ವಿಜಯಿಗಳಾಗಿರುತ್ತಾರೆ. ನಾವು ಸದಾ ವಿಜಯೀ ಆತ್ಮರಾಗಿರಬೇಕು. ವಿಜಯಿಗಳಾಗಬೇಕು ಅಂದರೆ ಅನುಭವಿ ಆತ್ಮರು ಆಗಬೇಕು. ಅನುಭವಿ ಆತ್ಮರು ಎಂದೂ ಯಾವ ಮಾತಿನಲ್ಲೂ ಮೋಸ ಹೋಗಲು ಸಾಧ್ಯ ಇಲ್ಲ. ಆಗ ನಾವು ಸದಾ ವಿಜಯಿಗಳಾಗಲು ಸಾಧ್ಯ. ಒಳ್ಳೆಯದು. Omshanti.